ಪ್ರಮುಖವಾಗಿ ಅವರನ್ನ ಒಬ್ಬ ಮಹಿಳೆಯನ್ನ ಕಳಿಸಿ, ಅದರಲ್ಲೂ ಕೂಡ ಸತ್ತಾರ್ನ ಅವರ ಚಾಲಕ ಸಿರಾಜ್ ಅವರ ಪತ್ನಿ ಅಂತ ಹೇಳಲಾಗ್ತಾ ಇದೆ. ಅದು ಕೂಡ ಯಾವುದೇ ರೀತಿ ಬಯಲಾಗಿಲ್ಲ. ಆದ್ರೆ ಅವರ ಪತ್ನಿಯನ್ನ ಕಳಿಸಿ ಹನಿ ಟ್ರ್ಯಾಪ್ ಮಾಡಿ ಅವರನ್ನ ಒಂದು ಕೆಡ್ಡಗೆ ಕೆಡವಲಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಅದಾದ ನಂತರ ಏನಾಯ್ತು? ಹನಿ ಟ್ರ್ಯಾಪ್ ಆದ ನಂತರ ಅಥವಾ ಈ ಒಂದು ಸೆಕ್ಸ್ ವಿಡಿಯೋಗಳನ್ನ ತಯಾರು ಮಾಡಿ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡುವಂತ ಕೆಲಸಗಳು ಆಗ್ತಾ ಇತ್ತು. ಯಾವ ರೀತಿ ಅಂತ ಹೇಳಿದ್ರೆ ಹಣಕ್ಕೆ ಬೇಡಿಕೆ ಇಡೋದು, ಪ್ರತಿನಿತ್ಯ ಹಣಕ್ಕೆ ಬೇಡಿಕೆ ಇಡುವಂಥದ್ದು. ಆದರೂ ಕೂಡ 75 ಲಕ್ಷ ರೂಪಾಯಿ ಹಣವನ್ನ ಅವರು ಚೆಕ್ ಮೂಲಕ, ಕ್ಯಾಶ್ ಮೂಲಕ ಈ ಆರೋಪಿಗಳಿಗೆ ನೀಡಿದ್ರು. ಸತಾರ್ ಮತ್ತು ಆತನ ಗ್ಯಾಂಗ್ಗೆ, ಸತಾರ್ ರೆಹಮತ್ ಅವರ ಗ್ಯಾಂಗ್ಗೆ ಹಣವನ್ನ ನೀಡಿದ್ರು ಅನ್ನುವಂಥದ್ದು ಬಯಲಾಗಿದೆ. ಅದರ ಜೊತೆಗೆ ಅವರ ಕುಟುಂಬಸ್ಥರು, Mumtaz Ali ಅವರ ಕುಟುಂಬಸ್ಥರು, Moideen Bawa ಆದಿಯಾಗಿ ಎಲ್ಲರೂ ಕೂಡ ಆ ಆರೋಪವನ್ನ ಮಾಡಿದ್ದಾರೆ. ಈ ಗ್ಯಾಂಗ್ ಏನ್ ಮಾಡಿದೆ ಅಂತ ಹೇಳಿದ್ರೆ, ದಿನನಿತ್ಯ ಇವರ ಹತ್ರ ಹಣವನ್ನ ಬೇಡಿಕೆ ಇಡ್ತಾ ಇದ್ರು. ಬರೀ ಹಣಕ್ಕೆ ಹಣ ತೆಗೆದುಕೊಂಡು 75 ಲಕ್ಷ ತೆಗೆದುಕೊಂಡು ಸುಮ್ಮನಾಗ್ಬೇಕಿತ್ತು ಈ ತಂಡ. ಎಸ್, ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾಗಿರುವಂತಹ Mohan Bolangadi ಅವರು ನಮ್ಮ ಜೊತೆಗೆ ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
Mumtaz Ali ಅವರ ಆತ್ಮಹತ್ಯೆ ಪ್ರಕರಣ ಹಲವು ತಿರುವುಗಳನ್ನು ಪಡೆದುಕೊಳ್ತಾ ಇದೆ. ಒಂದು ಕಡೆ ಹನಿ ಟ್ರ್ಯಾಪ್ ನ ವಿಚಾರ ಇದ್ರೆ, ಮತ್ತೊಂದು ಕಡೆ ಹಳೆಯ ವೈಷಮ್ಯ ಕೂಡ ಇಲ್ಲಿ ಕಾಣ್ತಾ ಇದೆ ಸರ್. ಏನಿದೆ ಸರ್ ಇದ್ರ ಬಗ್ಗೆ ನಿಮ್ಗೆ ಹೇಳಲಿಕ್ಕೆ?
ನೋಡಿ, Mumtaz Ali ಅವರನ್ನ ಪರಿಚಯ ಮಾಡಿಕೊಂಡಂತ ಮಹಿಳೆಯನ್ನು ಬಳಸಿಕೊಂಡು ಅವರನ್ನ ಸುಲಿಗೆ ಮಾಡುವಂತ ಕೃತ್ಯಕ್ಕೆ ಈ ಸತ್ತಾರು ಮತ್ತು ಅವನ ಪಟಾಲಮ್ಮು ಪ್ಲಾನ್ ಮಾಡಿತ್ತು. ಅದರಲ್ಲಿ ಅವರು ಸಕ್ಸಸ್ ಆದ್ರು.
ಹೌದು.
ಸುಮಾರು 75 ಲಕ್ಷ ರೂಪಾಯಿಗಳಷ್ಟು ಹಣವನ್ನು ಅವ್ರನ್ನ ಪೀಕಿಸಿದ್ದು ಅಲ್ಲದೆ ಮತ್ತೆ 3 ಕೋಟಿಗೆ ಡಿಮ್ಯಾಂಡ್ ಇಟ್ರು. ಇಲ್ಲದೆ ಇರುವಂತಹ ಒಂದು ವಿಡಿಯೋ ತಮ್ಮಲ್ಲಿ ಇದೆ ಅಂತ ಹೇಳಿಕೊಂಡು ಅವರನ್ನು ಮಾನಸಿಕವಾಗಿ ಕುಗ್ಗಿಸುವ ಪ್ರಯತ್ನವನ್ನು ಮಾಡಿದ್ರು. ಅವರು ಯಾರೊಂದಿಗೆ ಎಲ್ಲ ಸಂಪರ್ಕದಲ್ಲಿ ಇದ್ದಾರೆ, ಅದು ಸಾಮಾಜಿಕ ಇರ್ಬೋದು, ಧಾರ್ಮಿಕ ಇರ್ಬೋದು, ವ್ಯಾವಹಾರಿಕವಾಗಿ ಇರ್ಬೋದು, ಅಂತವರಿಗೆಲ್ಲ ಅವರ ಬಗ್ಗೆ ಕೆಟ್ಟ ಅಭಿಪ್ರಾಯ ಮೂಡಿಸುವಂತಹ ಕೆಲಸವನ್ನ ಇವರು ವ್ಯವಸ್ಥಿತ ರೀತಿಯಲ್ಲಿ ಮಾಡಿದ್ರು. ಇದರಿಂದ ಅವರು ಜರ್ಜರಿತಗೊಂಡ್ರು. ಪರಿಣಾಮವಾಗಿ ಅವರ ಮನೆಯಲ್ಲಿ ಸಮಸ್ಯೆ ಸೃಷ್ಟಿಯಾಯಿತು. ಆ ಹೆಣ್ಣು ಮಗಳು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಆ ಮಗುವಿನ ಒಟ್ಟಿಗೆ ಇದ್ದ ಒಂದು ಫೋಟೋವನ್ನು ಬಳಸಿಕೊಂಡು ಅವಳ ಸ್ಟೇಟಸ್ ಅಲ್ಲಿ ಹಾಕಿಕೊಂಡ್ಲು. ಆ ಸ್ಟೇಟಸ್ Mumtaz Ali ಅವರ ಮನೆಯವರಿಗೆ ಮುಟ್ಟಿತ್ತು. ಆಗ ಅಲ್ಲಿ ವಿಚಾರ ಗೊತ್ತಾಗಿ ಸಮಸ್ಯೆ ಆಯ್ತು.
ಅಂದ್ರೆ ಆ ವಿಚಾರ.
ಅದಕ್ಕಿಂತ ಮೊದಲು ಇವರ ಸಹೋದರರಿಗೆ ಎಲ್ಲ ಈ ವಿಚಾರ ಗೊತ್ತಿತ್ತು. Moideen Bawa ಆಗ್ಲಿ, BM Farooq ಅವರಾಗ್ಲಿ, ಅವರ ತಮ್ಮನೆ ಹೈದರಾಲಿಗಾಗ್ಲಿ ಅವರಿಗೆಲ್ಲ ವಿಚಾರ ಗೊತ್ತಿತ್ತು. ಅವರು ಅದನ್ನು ಸೆಟ್ಲ್ಮೆಂಟ್ ಮಾಡ್ಲಿಕ್ಕೆ ಅಂತೇಳಿ ಮಾತುಕತೆ ಎಲ್ಲ ಮಾಡಿದ್ರು. ಆದ್ರೆ Mumtaz Ali ಅವರ ಪತ್ನಿಗೆ ಮಕ್ಕಳಿಗೆ ಈ ವಿಚಾರ ಗೊತ್ತಿರ್ಲಿಲ್ಲ, ಅವರ ಗಮನಕ್ಕೆ ಅದು ಬಂದಿರ್ಲಿಲ್ಲ. ಯಾವಾಗ ಅವರ ಗಮನಕ್ಕೆ ಈ ವಿಚಾರ ಬಂತೋ ಸಹಜವಾಗಿಯೇ ಕಿರಿಕಿರಿ ಆರಂಭವಾಯಿತು. ಇದರಿಂದ ನೊಂದಂತ Mumtaz Ali ಅವರು ಮಧ್ಯರಾತ್ರಿ ಕಳೆದ ನಂತರ ಮನೆಯಿಂದ ಹೊರಟು ಕೂಲೂರಿನ ಫಲ್ಗುಣಿ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ.
ಸರ್, ಈಗ ನೀವು ಒಂದು ಸ್ಟೇಟಸ್ ವಿಚಾರ ಹೇಳಿದ್ರಲ್ವ, ಅಂದ್ರೆ ಆ ಫೋಟೋವನ್ನ ಬಳಸಿದ್ದು ಅಂತ ಹೇಳಿದ್ರೆ ಅಂದ್ರೆ ಅವ್ರದೇ ಮಗು ಅಂತ ಬಿಂಬಿಸ್ಲಿಕ್ಕೆ ಅವ್ರ ಪ್ರಯತ್ನವನ್ನ ಮಾಡಿದ್ರು ಅಂತ?
ಹೌದು, ಅದು ಖಂಡಿತವಾಗಿ ಅದು Mumtaz Ali ಅವ್ರದೇ ಮಗು, ಅವರಿಂದಲೇ ಹುಟ್ಟಿದ ಮಗು ಅಂತ ಹೇಳಿ ಅದನ್ನು ಆ ಸ್ಟೇಟಸ್ ಅಲ್ಲಿ ಹಾಕಿದ್ದಂತೆ. ಈ ಬಗ್ಗೆ ಪೊಲೀಸರ ತನಿಖೆ ನಡೀತಾ ಇದೆ. ಇದು ಅಲ್ಲದೆ ಈ ಟೀಮ್ ಏನಿದೆ, ಇದು ರಹಮತ್ ಆಗಿರ್ಬೋದು, ರಹಮತ್ ಗಂಡ ಸೋಯಬ್ ಆಗಿರ್ಬೋದು, ಈ ಸತ್ತಾರ್ ಆಗಿರ್ಬೋದು, ಇವರೆಲ್ಲ ಈ ಟೀಮ್ ಇದೆ ಅಲ್ಲ, ಇವರು ಕೇವಲ Mumtaz Ali ಅವರನ್ನು ಒಬ್ಬರನ್ನು ಮಾತ್ರ ಈ ರೀತಿಯ ಬಲೆಗೆ ಕೆಡವಲಿಲ್ಲ, ಬೇರೆ ಬೇರೆ ಉದ್ಯಮಿಗಳನ್ನು ಈ ರೀತಿಯಾಗಿ ಬಲೆಗೆ ಕೆಡವಿ ಹಣ ವಸೂಲಿ ಮಾಡಿದಂತಹ ಮಾಹಿತಿಗಳಿವೆ. ಆದ್ರೆ ಯಾರು ಆ ಬಗ್ಗೆ ಪೊಲೀಸರಿಗಾಗ್ಲಿ ಬೇರೆ ಯಾರಿಗಾದ್ರೂ ದೂರು ಕೊಟ್ಟಿರ್ಲಿಲ್ಲ. ಈಗ Mumtaz Ali ಅವರು ಇಂತಹ ಒಂದು ಸಂಕಷ್ಟದಲ್ಲಿ ಸಿಲುಕಿದಾಗಲೂ ಸಹ, ಅಷ್ಟೊಂದು ಪ್ರಭಾವಿಯಾಗಿದ್ದರೂ ಸಹ ಅವರು ಸಹ ಇದರ ಬಗ್ಗೆ ಕಾನೂನಿನನ್ವಯ ಕ್ರಮ ಕೈಗೊಳ್ಳುವಂತ ಪ್ರಯತ್ನವನ್ನು ಮಾಡಲಿಲ್ಲ.
ಹೌದು ಹೌದು.
ಅವರಿಗೆ ಆಗುತ್ತಿರುವಂತಹ ನೋವನ್ನು ಅವರೇ ನುಂಗಿಕೊಂಡು ಹೋದ್ರು.
ಹೌದು ಹೌದು, ಖಂಡಿತ.
ಅದನ್ನು ಇನ್ನೊಬ್ಬರೊಂದಿಗೆ ಅವರಿಗೆ ಹಂಚಿಕೊಳ್ಳಿಕ್ಕೆ ಸಾಧ್ಯ ಆಗ್ಲಿಲ್ಲ.
ಹೌದು.
ಅದು ಅಲ್ಲದೆ Mumtaz Ali ಅವರು 10 ಹಲವು ಸಂಘ ಸಂಸ್ಥೆಗಳಲ್ಲಿ ಸಕ್ರಿಯರಾಗಿದ್ದವರು.
ಹೌದು.
ಹಲವಾರು ಮಸೀದಿಗಳ ಕಮಿಟಿಯಲ್ಲಿ ಇದ್ದವರು.
ಹೌದು.
ಅಲ್ಲಿನ ಮೊಯ್ದೀನ್ ಜಮಾ ಮಸೀದಿಯಲ್ಲಿ ಅಧ್ಯಕ್ಷರಾಗಿದ್ದಂತವರು.
ಹೌದು ಹೌದು ಹೌದು.
ನೂರಾರು ಮಂದಿಗೆ ಸಹಾಯ ಹಸ್ತ ಚಾಚಿದವರು.
ಹೌದು ಹೌದು, ಖಂಡಿತ.
ಬಡ ಹೆಣ್ಣು ಮಕ್ಕಳ ವಿವಾಹಕ್ಕೆ ಸಹಾಯ ನೀಡಿದವರು.
ಹೌದು.
ಮುಸ್ಲಿಂ ಹೆಣ್ಣು ಮಕ್ಕಳು ಕಲಿಬೇಕು, ವಿದ್ಯಾವಂತರಾಗಬೇಕು, ತಮ್ಮ ಕಾಲ ಮೇಲೆ ನಿಲ್ಲಬೇಕು ಎನ್ನುವ ನಿಟ್ಟಿನಲ್ಲಿ ಅವರು ಮಿಸ್ಬಾ ಕಾಲೇಜ್ ಅಂತ ಸ್ಥಾಪನೆ ಮಾಡಿರೋದು.
ಹೌದು ಹೌದು.
ಅದರಲ್ಲಿ ಅವರಿಗೆ ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿ ಅವರು ಭಾರಿ ಪ್ರಯತ್ನ ಪಟ್ಟಿದ್ರು.
ಹೌದು.
ಯಾಕಂದ್ರೆ ಮುಸ್ಲಿಂ ಸಮುದಾಯದಲ್ಲಿ ಹೆಣ್ಮಕ್ಕಳು ಶಾಲೆಗೆ ಹೋಗದಂತ ಪರಿಸ್ಥಿತಿ ಇತ್ತು, ಅದನ್ನು ಬದಲಾಯಿಸಿದ್ದು.
ಹೌದು.
ಬದಲಾಯಿಸಿ ಅವರನ್ನು ಮುಖ್ಯವಾಹಿನಿಗೆ ತರಬೇಕು ಅಂತ ಹೇಳಿಯೇ ಅವರು ಆ ಶಾಲೆಯನ್ನು ಸ್ಥಾಪನೆ ಮಾಡಿದ್ದು.
ಹ್ಮ್ ಹ್ಮ್.
ಅದರಿಂದ ಅವರಿಗೆ ಧಾರ್ಮಿಕ ಶಿಕ್ಷಣದ ಒಟ್ಟಿಗೆ ಲೌಕಿಕ ಶಿಕ್ಷಣವೂ ಸಿಗಬೇಕು, ತನ್ಮೂಲಕ ಅವರು ಸಮಾಜದಲ್ಲಿ ಒಳ್ಳೆಯ ಗುಣನಡತೆಯನ್ನು ಹೊಂದಬೇಕೆನ್ನುವಂತ ಕಲ್ಪನೆ ಇತ್ತಲ್ಲ ಅವ್ರದ್ದು.
ಹೌದು ಹೌದು ಹೌದು.
ಅದಕ್ಕಾಗಿ ಅವರು ಶ್ರಮ ವಹಿಸಿದ್ದು. ಅವರ ಬೇರೆ ದುಡಿಮೆಯ ಹಣ, ಯಾಕಂದ್ರೆ ಬೇರೆ ವ್ಯವಹಾರದ ಹಣವನ್ನೆಲ್ಲ ಆ ಶಾಲೆಯ ಅಭಿವೃದ್ಧಿಗಾಗಿ ಬಳಸಿದ್ರು, ಸಮಾಜದ ಅಭಿವೃದ್ಧಿಗಾಗಿ ಬಳಸಿದ್ರು.
ಖಂಡಿತ. ಹೌದು ಹೌದು. ಸರ್.
ಅಂತಹ ವ್ಯಕ್ತಿಯನ್ನು ಇವರು ಟಾರ್ಗೆಟ್ ಮಾಡಿಕೊಂಡು ಈ ರೀತಿಯಾಗಿ ಕಪೋಲ ಕಲ್ಪಿತವಾದಂತಹ ಸಂಪರ್ಕವನ್ನು ಹೇಳಿ
ಹ್ಮ್ ಹ್ಮ್. ಸರ್,
ಒಂದು ವಿಡಿಯೋ ಇದೆ ಅಂತ ಹೇಳಿ ಅವರನ್ನ ಬೆದರಿಸಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City residential and commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.